ಧಿಕ್ಕಾರ, ಧಿಕ್ಕಾರ. ಮುಸ್ಲಿಂ ಭೂತ ಇಸ್ಲಾಮಿ ಮೂಲಭೂತವಾದಿಗಳು ಹಾಗೂ ಸರ್ಕಾರನ್ನ ಆ ಒಂದು ಕೃತ್ಯವನ್ನ ಖಂಡಿಸಿ ನಾವು ಇಂದು ವಿಧಾನಸಭಾ ಮತಕ್ಷೇತ್ರದಿಂದ ಕ- ಸ- ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯನ್ನ ಅಧ್ಯಕ್ಷತೆಯನ್ನು ವಹಿಸಿದಂತ ಬಯಸ್ತಾ ಮತ್ತು ನಮ್ಮ ಹಿಂದಿನ ಶಾಸಕರು ಆ, ಆದಂತ ಸನ್ಮಾನ್ಯ ಶ್ರೀ ವೀರಣ್ಣ ಚರಂತಿಮಠ ಸಾಹೇಬರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ಆಗಮಿಸಿದ ಎಲ್ಲ ನಮ್ಮ ಮ- ಪದಾಧಿಕಾರಿಗಳಿಗೂ.
ಸಿದ್ದರಾಮಯ್ಯವರನ್ನ ಮನೆಗೆ ಕಳಿಸಿ.
ಮನೆಗೆ ಕಳಿಸಿ, ಮನೆಗೆ ಕಳಿಸಿ.
ಸಿದ್ದರಾಮಯ್ಯವರನ್ನ ಮನೆಗೆ ಕಳಿಸಿ.
ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಕೆ. ನೈತಿಕತೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕ್ಕೆ. ಹೆಣ್ಣು ಮಕ್ಕಳು ಕಣ್ಣೀರು ಹಾಕು ಹಾಕುವಂತೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಕ್ಕಿಯಲ್ಲಿ ಭ್ರಷ್ಟಾಚಾರ ಮಾಡುತ್ತಿರುವ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕದಲ್ಲಿ ಒಳ್ಳೆ ಬಸ್ಗಳನ್ನು ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ, ಗೊಬ್ಬರವನ್ನು ತಿನ್ನುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳಪೆ ಬೀಜಗಳನ್ನು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, S C S T ಹಣವನ್ನು ಗೋಲ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.